ಇನ್ಶೂರೆನ್ಸ್.
ಇಪ್ಪತ್ತೈದು ಸಾವಿರ ಆಗಿದೆ, ಕ್ಯಾಶ್ ಟ್ರಾನ್ಸಾಕ್ಷನ್ ಆಗಿದೆ ಅಷ್ಟೇ.
ಎಷ್ಟು ವರ್ಷ ಆಗಿದೆ ಲ್ಯಾಪ್ಸ್ ಆಗಿ? ಇವ್ರು ಬಂದು ಮೂರು ವರ್ಷ ಆಗಿದೆ ಮೇಡಮ್. ಮೂರು ವರ್ಷದಿಂದ ಲ್ಯಾಪ್ಸ್ ಆಗಿದೆ.
ಇವ್ರು ಹೇಳ್ತಾ
ಲ್ಯಾಪ್ಸ್ ಆಗಿರೋದು ಒಂದೆರಡು ನಿಲ್ಸ್ಬಿಟ್ಟಿದೀವಿ ಸರ್.
ಅವ್ರ ಮೇಲೆ ಇವ್ರ ಮೇಲೆ ಹಾಕೋದಲ್ಲ.
ಇದೆಲ್ಲ ಲ್ಯಾಪ್ಸೆ, ಎಲ್ಲ ನಿಲ್ಸಿದ್ದೀರಾ?
ಅಲ್ಲ.
ಆ, ಇದಲ್ದೆ ಇನ್ನೆಷ್ಟು ವೆಹಿಕಲ್ ಇದಾವೆ ಹೇಳಿ. ಇದಲ್ದೆ ಇನ್ನು ವೆಹಿಕಲ್ ಇದಾವೆ? ಇವ್ರದ್ದು ಮೇಡಮ್.
ಮೇಡಮ್ದು ಸರ್ ಟ್ರಾನ್ಸಾಕ್ಷನ್ ಇಪ್ಪತ್ತೈದು ಸಾವಿರ ಒಂದ್ಸರಿ ಆಗಿದೆ, ಅರ್ಧ
ಅಮ್ಮ, ನಿಮ್ಗೆ ಎಷ್ಟು ಸಂಬಳ ಅಮ್ಮ?
ನನಗೆ ಸರ್ ಐವತ್ತೈದು ಸಾವಿರ, ಐವತ್ತೈದು ಸಾವಿರ.
ನೀವು ಇಲ್ಲಿ ಅಕೌಂಟ್ಗೆ ಬರ್ತದೆ ದುಡ್ಡು?
ಹ್ಞೂ ಸರ್, ಆ ಅಕೌಂಟ್ಗೆ ಬರುತ್ತೆ.
ಯಾಕೆ ಇದೇನು ಇಪ್ಪತ್ತೈದು ಟ್ರಾನ್ಸಾಕ್ಷನ್ ಏನು ಮಾಡಿದ್ದೀರಾ?
ಬಿಸಿ ಇದ್ದೀನಿ. ಎಲ್ಲಿ ಎಲ್ಲಿ ಕೋಲಾರಕ್ಕೆ ಬೇಕಾಯ್ತಾ ನಿಮಗೆ? ಬಿಜಾಪುರದ ನಮಗೆ ಗೊತ್ತಿಲ್ಲ ರೀ, ಇದು ಕೋಲಾರದವರು.
ಏನು ಇಪ್ಪತ್ತೈದು ಟ್ರಾನ್ಸಾಕ್ಷನ್? ಯಾವ ತಿಂಗಳಲ್ಲಿ ಆಸ್ಪತ್ರೆ ಇದ್ದಿದ್ದು?
ಅರ್ಜೆಂಟ್ ಮಾಡಪ್ಪ, ಅರ್ಜೆಂಟ್ ಮಾಡಪ್ಪ. ಹ್ಞೂ, ನೋಡಿ.
ನಾರಾಯಣ ಸ್ವಾಮಿ. Death and birth certificate is not up to date, pending ಇಲ್ಲ. ಯಾರಾದರೂ ಆಚೆ ಬಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ you trouble.
Trade licence.
Trade licence.
ಎಷ್ಟಿದೆ ಟೋಟಲ್?
ಪೆಂಡಿಂಗ್?
ವೀಕ್ಲಿ ಒನ್ ಟೈಮ್, ಒಂದು ಮಂತಿಗೆ ಒಂದ್ಸರಿ ಮಾಡ್ತಾ ಇದ್ದಾರೆ.
ಡೈಲಿ ರೆಮಿಟೆನ್ಸ್ ಅವತ್ತೇ ಮಾಡ್ಬೇಕು ಸರ್, ದುಡ್ಡು ತಗೊಂಡು.
ಡೈಲಿ ಮಾಡ್ಬೇಕಲ್ಲ.
ಡೈಲಿ ರೆಮಿಟೆನ್ಸ್ ಅವತ್ತೇ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಮಾಡ್ಬೇಕು.
ಮಂತ್ ವೈಸ್ ಮಾಡ್ಕೊಂಡಿದ್ದಾರೆ.
ಯಾಕೆ ನೀವು ರೆಮಿಟೆನ್ಸ್ ಅವತ್ತೇ ಮಾಡಲ್ವೇನ್ರಿ?
ಎಷ್ಟು ದಿವಸ ಒಂದು ತಿಂಗಳು?
ಅಕೌಂಟ್ಸ್ ಅವ್ರು ಯಾರು ನಿಮ್ಮವರು?
ಓ.
ತಿಂಗಳು ಐದನೇ ತಾರೀಕು ಒಳಗಡೆ
ಅಕೌಂಟ್ಸ್ ಅವ್ರು ಯಾರು?
ದುಡ್ಡು ಎಷ್ಟು ಬಂದಿರ್ತದೆ?
ಎಷ್ಟು ಬಂದಿರುತ್ತೋ ಅಷ್ಟು.
ಎಷ್ಟು ಬಂದಿರ್ತದೆ ದುಡ್ಡು?
ಅಷ್ಟೇ ಹೇಳಮ್ಮ.
ಐವತ್ತು ರೂಪಾಯಿ ಸರ್.
ಮ್ಯಾನೇಜರ್, ಅಕೌಂಟ್ಸ್ ಯಾರು?
ನನಗೆ ಆನ್ಸರ್ ಮಾಡೋದು ಸುಮ್ಮನೆ ಕತೆ ಬೇಡ.
ನೀವೇ ಉಸ್ತುವಾರಿ ಮ್ಯಾನೇಜರ್ ಇವ್ರು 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 ಉಸ್ತುವಾರಿ, ಪೇಮೆಂಟ್ ಮಾಡಿಸ್ತಕ್ಕಂಥದ್ದು ಇವರು.
ಸಾವಿರದ ನಾನ್ನೂರ ಎಂಬತ್ತೈದು ಬಂದಿರುತ್ತೆ ನೋಡಿ.
ತಿಂಗಳಲ್ಲ.
ಇಲ್ಲ ಇಲ್ಲ ಸರ್, ಒಂದು ಹದಿನಾಲ್ಕು ಸಾವಿರನೂ ಬಂದಿದೆ. ಒಂದು ಲಾಗಿನ್ ಹದಿನಾಲ್ಕು ಸಾವಿರ, ಇನ್ನೊಂದು ಲಾಗಿನ್ ಎರಡು ಸಾವಿರ.
ಅದೆಲ್ಲ ಇಟ್ಕೊಂಡೇ ಇರ್ತೀರಿ ನೀವು ನಿಮ್ಮಲ್ಲೇ ಹದಿನಾಲ್ಕು ಸಾವಿರ.
ಆಫೀಸಲ್ಲೇ ಇಟ್ಟಿರ್ತೀವಿ ಸರ್.
ಹೆಂಗೆ ಯಾವ ಕಳ್ತನ ಕಳ್ತನ ಮಾಡ್ತಾರೆ?
ಮಂತ್ಲಿ ಒಂದು ಒಂದೊಂದು ದಿನ ಕಡಿಮೆ ಯಾರು ತಗೊಳ್ಳಲ್ಲ
ಅಲ್ಲಮ್ಮ,
ಇವರು ಇವರು ಮೇಲೆ ಇವರು ಕರ್ನಾಟಕ ಫೈನಾನ್ಷಿಯಲ್ ಕೋಡ್ ನೋಡಿದ್ರೇನ್ರಿ?
ಎಷ್ಟು ದಿವಸ?
ಫೈನಾನ್ಷಿಯಲ್ ಕೋಡ್ ನೋಡಿದಿರಲ್ಲ?
ಒಂದೊಂದು ತಿಂಗಳು ದುಡ್ಡು ಇಟ್ಕೊಳಕ್ಕಾಗುತ್ತಾ ನೀವು?
ಫೈನಾನ್ಸ್ ಕೋಡಲ್ಲಿ ಇದೆಯೇನ್ರಿ ಅವಕಾಶ?
ಒಂದು ತಿಂಗಳು ಇಟ್ಕೊತೀವಿ ಅಂತ.
ಒನ್ ಮಂತ್ ಆಗಿದೆ.
ಒಂದು ತಿಂಗಳು, ಎರಡು ತಿಂಗಳು.
ಅಂತಾರೆ ಅಂತಾರೆ.
ಹೋಗಿದೆ.
ಈಗ ಎಲ್ಲಿ ಮೇಡಮ್ ಅದು?
ನೀವು ಸೀನಿಯರ್, ಇವ್ರು ಸೀನಿಯರ್.
ಹೌದು ಸರ್, ಮೇಡಮ್.
ಅವ್ರು ಹೇಳ್ದ ಕೇಳ್ಬೇಕು, ನೀವು ಹೇಳ್ದ ಕೇಳ್ಬೇಕಾ?
ಮೇಡಮ್ ಹೇಳ್ದಾಗೆ ಸರ್, ಒಂದು ಮಂತ್ಲಿನ ಕಟ್ಟಿ ಅಂದರು ಮೇಡಮ್ ಬರ್ತಾರೆ.
ಅವ್ರು ಹೆಡ್ಡ?
ಹೌದು ಸರ್, ಮೇಡಮ್ ಸೆಕ್ಷನ್.
ನಿನಗೆ ಹೆಡ್ಡು.
ಹೌದು ಸರ್.
ಅವ್ರು ಅವ್ರಿಗೆ ಯಾರು ಹೆಡ್ಡಿಲ್ಲ, ಅವರೇ ಹೆಡ್ಡು.
ಅವರಿಗೆ ಸರ್ ಸರ್ ನಮಗೆ ಸೆಕ್ಷನ್.
ಅವ್ರ ಮಾತು ಕೇಳೋದೇ ಇಲ್ಲ ಅವರು.
ಸರ್, ಮೊದಲಿಂದ ಮಂತ್ಲಿ ವೈಸೇ ಕಟ್ತಾ ಇದ್ವಿ ಸರ್.
ಎಷ್ಟು ವರ್ಷದಿಂದ?
ಮೇಡಮ್ ಈಗ ಈಗ
ಒಂದು ನಿಮಿಷ ಸುಮ್ಮನೆ. ಎಷ್ಟು ವರ್ಷದಿಂದ?
ಟೂ ತ್ರೀ ಇಯರ್ಸ್ ಇದೆ ಸರ್.
ಲಾಸ್ಟ್ ನೀವು ಬಂದಾಗಿಂದ ಮಂತ್ಲಿ monthly.
ಹಾಂ sir, Monthly monthly ಕಟ್ತಾ.
ಅಂದರೆ ನಿಮಗೆ ಅವತ್ತು ಅವತ್ತು ಕಟ್ಟಬೇಕು ಅಂತಿಲ್ಲ.
ಇಲ್ಲ ಸರ್, ಕಟ್ಬೋದು ಆ ಥರ.
ಲಕ್ಷಾಂತರ ಬಂದರೂ ಅವತ್ತು ಇಟ್ಕೊಂಡು ಮನೆ ಇಟ್ಕೊಂಡು ಮೂರು ತಿಂಗಳು ಇಟ್ಕೊಂಡು ಬಡ್ಡಿ ತಗೋ ಬಡ್ಡಿ ಕೊಡ್ಬೋದು ಅಲ್ವಾ?
ಇಲ್ಲ ಸರ್, ಆ ಥರ.
ಆ ಥರ ಇಲ್ಲ ಅಂದ್ರೆ ಅರ್ಥ ಏನು?
ಎಲ್ಲಿ ಇಟ್ಕೊಂಡಿದ್ದೀರಾ ಮೇಡಮ್ ಈಗ ಕಲೆಕ್ಟ್ ಆಗಿರೋದೆಲ್ಲ?
ಈ ದುಡ್ಡು ಇಲ್ಲಿ ಇಟ್ಟಿದ್ದೀರಮ್ಮ, ಯಾವನ ಕದ್ಕೊಂಡು ಹೋದ್ರೆ ಏನು ಮಾಡ್ತೀರಾ?
ಅವರೇ ಅವರೇ ಅಲ್ಲ, ಅವರೇ ಅವರೇ ಕಲೆಕ್ಟ್ ಮಾಡ್ಕೊತಾರೆ.
ಎಲ್ಲಿದೆ? ಯಾರ ಹತ್ರ ಇದೆ ದುಡ್ಡು?
ಕಟ್ಬಿಟ್ಟಿದ್ದೀವಿ ಸರ್, ಇವಾಗಿಲ್ಲ, ಇವತ್ತಿನ ಮಾತ್ರ ಇದೆ.
ಹಾ, ಇವತ್ತಿಂದ ಅಂದ್ರೆ ಎಷ್ಟು ದಿನದ್ದಿದೆ?
ಹಂಡ್ರೆಡ್ ರುಪೀಸ್ ಇಲ್ಲ ಇದೆ ಸರ್.
ಅಂದರೆ ಇವತ್ತು ಮೂರನೇ ತಾರೀಕು.
ಎಲ್ಲಿಟ್ಟಿದ್ದೀರಾ?
ಇಲ್ಲ.
ಅದ್ರದ್ದು ಬಿಲ್ಸ್ ತೋರಿಸಿ.
ಏನು ಅಮ್ಮ, ನಿನ್ನ ಹೆಸರೇನು?
ನೂರ ಇಷ್ಟ ಸರ್.
ನೂರೇಶ.
ಹ್ಞೂ, ಹೌದು ಸರ್.
ಇವತ್ತು ಮೂರನೇ ತಾರೀಕು. ಮಂತ್ಲಿ ಅಂದ್ರೆ ಲಾಸ್ಟ್ ಎಂಡ್ ಕಟ್ಟಬೇಕಲ್ಲ.
ಐದನೇ ತಾರೀಕು ಒಳಗಡೆ ಕಟ್ಟಿ ಇದು ಸ್ಟಾಟಿಸ್ಟಿಕಲ್ ಡಿಪಾರ್ಟ್ಮೆಂಟ್ಗೆ ಮೇಲ್ ಮಾಡ್ತೀವಿ ಸರ್.
ಐದನೇ ತಾರೀಕು ಒಂದರಿಂದ ಐದು ಐದು ಎಷ್ಟು ಬಂದಿರ್ತದೆ?
ಅಲ್ಲ ಅಲ್ಲ ಸರ್, ಲಾಸ್ಟ್ ಮಂತದ್ದು ಸರ್.
ಓ, ಲಾಸ್ಟ್ ಮಂತ್ ತಗೊಂಡು ಇಲ್ಲಿ ಇವಾಗ ಇಲ್ಲಿಂದ ಮತ್ತೆ ನೆಕ್ಸ್ಟ್ ಮೂರನೇ ತಾರೀಕು ಕಟ್ಟಲ್ಲ.
ಲಾಸ್ಟ್ ಮಂತದ್ದೆಲ್ಲ ಕಟ್ಟಿ ಐದನೇ ತಾರೀಕು ಒಳಗಡೆ.
ಬರ್ಕೊಳ್ಳಿ ಸಂಪತ್, ಇದು ಬರ್ಕೊಳ್ಳಿ.
ಸರ್, ಹಾಗೆ.
ಡೈಲಿ ಡೈಲಿ ಪೇಮೆಂಟ್ ಮಾಡಿಲ್ಲ ಅಂತ violation of financial code.
daily daily payment.
Labour
ಹಾಂ,
ಶ್ರೀನಿವಾಸಪುರದಿಂದ ಬಂದಿದ್ದೀವಿ ಸರ್.
ರೆಮಿಟೆನ್ಸ್ ಸರ್ ಬರ್ತಾರೆ.
ಐವತ್ತು ಸಾವಿರ ಹೆಂಗೆ ಆಗ್ತದೆ ನಿಮಗೆ?
ಹಾಂ, ನಮ್ಮ ಅಣ್ಣ ಹಾಕ್ಬೇಕು ಸರ್.
ಯಾವನಾದ್ರೂ ಇಲ್ಲಿ
ಯಾವುದಕ್ಕೆ ನಾವು ಅರ್ಜೆಂಟ್ ನನ್ನ ಮಗನ ಫೀಸ್ ಕಟ್ಟಬೇಕಿತ್ತು ಸರ್, ಅದಕ್ಕೆ.
ನಿಮ್ಮ ಪರ್ಮಿಷನ್ ತಗೊಂಡಿದ್ಯಾ ಹೈಯರ್ ಆಫೀಸರಿಂದ?
ಒಂದು ಕಾಪಿಗೆ ಫಿಫ್ಟಿ ರುಪೀಸ್ ಸರ್. ಹಳೇದು.
ಅಲ್ಲಿದ್ವಿ ನಾವು, ಅದು ಅಂಗಡಿ ಸರ್.
ನಿನ್ K C S conduct rules ಗೊತ್ತಾ?
ಇಲ್ಲ ಸರ್.
ಅವ್ರಿಗೆಲ್ಲ ಅಪ್ರೈಸ್ ಮಾಡಿರಿ. K C S conduct rules ಗೊತ್ತಿಲ್ಲ ಅವ್ರಿಗೆ. ಲಕ್ಷಾಂತರ ಅಮ್ಮವರು ಅಕ್ಕ ಅವರು ಎಲ್ಲ ಕೊಟ್ಟರು ಅಂತ. ನೀವೇನಾದ್ರು ಇದೆಯಮ್ಮ?
ನಾನು ಡಿಪ್ಲೊಮಾ ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿದ್ದೀನಿ ಸರ್.
ಹೆಲ್ತ್ ಇನ್ಸ್ಪೆಕ್ಟರ್ ಟ್ರೈನಿಂಗ್ ಮಾಡಿ ಕೆಲಸ ಶುರು ಮಾಡಿದ್ದೀರಾ?
ಇಲ್ಲ ಸರ್, ನನ್ನ ಮಗಂದೇನೋ ಸ್ವಲ್ಪ ಪ್ರಾಬ್ಲಮ್ ಇತ್ತು ಸರ್, ಕಾಲೇಜಲ್ಲಿ ಕಟ್ಟಬೇಕು.
ಪರ್ಮಿಷನ್ ತಗೋಬೇಕು.
ಅದು ಗೊತ್ತಿರಲಿಲ್ಲ ಸರ್ ತೊಗೊಂಡಿದ್ದೆ.
ನಂಗೆ ಗೊತ್ತಿಲ್ಲ ಅಂದ್ರೆ ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡ್ತೀರ.
ಅದೇ
ಎಲ್ಲಿದ್ದೀರಿ ನೀವು ಹೆಲ್ತ್ ಇನ್ಸ್ಪೆಕ್ಟರ್?
ಇಲ್ಲ ಸರ್.
ಅವ್ರು ಬಸ್ ಸ್ಟ್ಯಾಂಡ್ಗೆ ಹೋಗಿಲ್ಲ ಮೂರು ವರ್ಷದಿಂದ.
ಸರ್, ಬೆಳಗ್ಗೆ ತೊಗೊಂಡಿದ್ದೀವಿ ಸರ್, ಅದು ಗೌರ್ಮೆ ಇವ್ರಿಗೆ ಡಿಪೋಗೆ ಸೇರಿರುತ್ತೆ ಸರ್.
ನೀನು ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಹೋಗಿದ್ದೆ ಅಷ್ಟು ಲಿಸ್ಟ್ ಕೊಡು, ನಾವೆಲ್ಲ ಡಿಪಾರ್ಟ್ಮೆಂಟ್ಗೆ ಹೋಗ್ತೀವಿ.
ತಾಲೂಕು ಆಫೀಸ್ಗೆ ಹೋಗಿ ನೋಡ್ತೀವಿ ಸರ್, ಮತ್ತು ಐ ಬಿಗೂ ನೋಡಿ ಎಲ್ಲ ಕ್ಲಿಯರ್ ಮಾಡ್ತೀವಿ ಎಲ್ಲ.
ನೋಡ್ತೀನಿ I B ಏನಿದೆ ಅಂತ. ಯಾವ್ದು ಕಲ್ಲು ಇಟ್ಟಿರ್ಬೇಕು. ಕೋಲಾರೆಲ್ಲ ಕಲ್ಲು ಇಟ್ಟಿದ್ರು ಮೊನ್ನೆ ನಾವು ಬಂದಾಗ ಚೇರ್ಗೆ. ಸ್ವಲ್ಪ ಜವಾಬ್ದಾರಿ ಇರ್ಬೇಕಮ್ಮ.
ಲೇಬರ್ ಆಫೀಸರ್ ಸರ್ವೆ ನಂಬರ್ ಇದೆ ಇದು ಗ್ರಾಮದೊಳಗಡೆ ಇದ್ರು ಅಂದ್ರೆ ನಮ್ಮ
ಗ್ರಾಮ ಠಾಣ ಬಂದಿಲ್ವಾ?
ಗ್ರಾಮ ಠಾಣ ಕೆಲವೊಂದು ಸರ್ ಮೂರು ಬಂದಿದ್ದಾವೆ. ಒಂದು ಸೊನ್ನೆವಾಡಿ, ಇನ್ನೊಂದು ಕಪ್ಪಲಮಡುಗು, ಇನ್ನೊಂದು ಕುರುಡುಮಲೆ ಅಂತ ಸರ್.
ಹಾಂ ಹಾಂ
ಅದರಲ್ಲಿ ಕೆಲವೊಂದು ಭಾಗಗಳು ಮಾತ್ರ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ, ಅದ್ರ ಮಾತ್ರ ಬಂದಿದ್ದಾವೆ.
ಹಾಂ
ಈಗ ಮೊನ್ನೆ ಫೆಬ್ರವರಿಯಲ್ಲಿ ಒಂದು ಪೆಂಡಿಂಗ್ ಇಲ್ಲ ಸರ್, ಅಲ್ಲಿ ಸಾಹೇಬ್ರದೆಲ್ಲ ಸೈನ್ ಆಗಿದೆ, ಅಪ್ಡೇಟ್ ಸರ್ ಎಲ್ಲ.
ಎಷ್ಟು ಪೆಂಡಿಂಗ್ ಇದೆ ನಿನ್ನ ಹತ್ರ? ಅಪ್ಡೇಟ್ ಯಾವುದು ಒಂದು ಪೆಂಡಿಂಗ್ ಇಲ್ಲ.
ಏ, ಇಲ್ಲಿರೋವೆಲ್ಲ ಏನ್ರಿ?
ಅಲ್ಲ ಸರ್, ಅವು ಅಪ್ಡೇಟ್ ಇದು ಮಾಡ್ಬೇಕು, ಆನ್ಲೈನ್ ಮಾಡಬೇಕು. ಈಗ twenty five twenty six tax generate ಆಗ್ತಾ ಇಲ್ಲ ಸರ್. ಈಗ ಇಶ್ಯೂಸ್, ಸ್ಟೇಟ್ ಇಶ್ಯೂಸ್ ಇದೆ ಸರ್ ಅದು.
ಹಾಂ, ಏನು ಸ್ಟೇಟ್ ಇಶ್ಯೂಸ್ ಅಂದ್ರೆ?
ಈಗ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ ಚಲನ್ ಇದು ಫಾರಂ ಮಾತ್ರ ಬರ್ತಾ ಇದೆ. ಈಗ ಚಲನ್ಸ್ ಯಾವುದು ನಮ್ಗೆ ಜನರೇಟ್ ಆಗ್ತಾ ಇಲ್ಲ ಸರ್.
ಅದು ಬಿಟ್ಬಿಡಪ್ಪ, ಹಳೇದು.
ಈಗ ಅದು ಹಾಕಿದ್ರೆ
ಈಗ ಇದ್ಬಿಟ್ಟು ರೆಗ್ಯುಲರ್ ಖಾತಾ ಕೊಡು. ಎ ಖಾತಾದ ಎಷ್ಟು ಪೆಂಡಿಂಗ್ ಇದೆ?
ರೆಗ್ಯುಲರ್ ಖಾತಾದಲ್ಲಿ ಇದು ಈ ಖಾತಾ
ರೆಗ್ಯುಲರ್
ಎ ಖಾತಾ
ಬಿಟ್ಬಿಡು.
ನಾನು ಬಂದು ಸರ್ ಇಲ್ಲಿಗೆ ತ್ರೀ ಮಂತ್ಸ್ ಆಗಿ ಎಲ್ಲ ಅಪ್ಡೇಷನ್ ಮಾಡಿಸ್ತಾ ಇದ್ದೀನಿ ಸರ್.
ಇಲ್ಲ, ಬಿ ಖಾತಾ ಎ ಖಾತಾ.
ಈ ರೆಗ್ಯುಲರ್ ಯಾವುದು ಪೆಂಡಿಂಗ್ ಇಲ್ವಾ?
ಯಾವುದು ಯಾವುದು ಇಲ್ಲ ಸರ್.
ಜನ ಅಲ್ಲಿ ಕೇಳ್ತೀನಿ, ಯಾವನ
ಏಯ್
ಕೇಳಿ.
ಬಂದು ಹೇಳಿದ್ರೆ ನಿನ್ ಕತೆ ಇಲ್ಲ, ಮನೆಗೆ ಹೋಗ್ತೀಯ.
ಏ, ಇಲ್ಲಿ ಇದೆಯಲ್ರಿ ಎ ಖಾತಾ, ಇಲ್ಲಿ ಇದೆಯಲ್ರಿ.
ಪಬ್ಲಿಕ್ ಅವೇರ್ನೆಸ್ ಕೊಡ್ತಾ ಇಲ್ಲ.
ಟ್ಯಾಕ್ಸ್ ಅಪ್ಡೇಷನ್ ಸರ್.
ಏನ್ ಟ್ಯಾಕ್ಸ್ ಅಪ್ಡೇಷನ್?
ಏನ್ ಟ್ಯಾಕ್ಸ್ ಅಪ್ಡೇಷನ್ ಹೇಳ್ಬೇಕು ಕರೆಕ್ಟಾಗಿ.
ಈ ವರ್ಷದ ಸರ್ ಟ್ಯಾಕ್ಸ್ ಅಪ್ಡೇಷನ್ ಮಾಡಿ ಆನ್ಲೈನ್ ಮಾಡಿಸ್ತಾರೆ ಸರ್.
ಇವೆಲ್ಲ ಮಾಡಿಲ್ಲ ಇನ್ನ.
ಇವು ಈಗ ಟ್ಯಾಕ್ಸ್
ಆನ್ಲೈನ್ ಮಾಡಕ್ಕೆ ಎಷ್ಟು ಪೆಂಡಿಂಗ್ ಇದೆ?
ಇಷ್ಟಿದೆ, ಎಷ್ಟಿದೆ ಟೋಟಲ್?
ಟೋಟಲ್ ಎಷ್ಟಿದೆ?
ಸುಬ್ರಹ್ಮಣ್ಯ
ಏನಕ್ಕೆ ಇಟ್ಕೊಂಡಿದ್ರ ಪೆಂಡಿಂಗ್ ಇದು?
ಈಗ ಆನ್ಲೈನ್ ಮಾಡಿಸ್ಬೇಕು ಸರ್. ಆನ್ಲೈನ್.
ಅದೇ ಏನಕ್ಕೆ?
ಎಷ್ಟೊತ್ತಾಗುತ್ತೆ ಆನ್ಲೈನ್ ಮಾಡಕ್ಕೆ?
ಏ ಇನ್ನ
ಸರ್, ಟ್ಯಾಕ್ಸ್ ಅದು ತಗೊಂಡ್ರೇನೆ ಸರ್ ಇದು ಆನ್ಲೈನ್ ಮಾಡಿ ಅಪ್ಡೇಟ್ ಮಾಡೋದು.
ಯಾವುದು ಅದು ತಗೊಳ್ಳಲ್ವಾ ನೀವು?
ಇದು ಆನ್ಲೈನಲ್ಲಿ ತಗೊಂಡ್ರೇನೆ ಸರ್ ಅದು.
ದುಡ್ಡು ಕೊಡೋ, ಅದಕ್ಕೆ ದುಡ್ಡು ಕೊಡ್ಬೇಕಾ?
ಈಗ ತಗೊಂತಾ ಇಲ್ಲ
ಇಲ್ಲಿವರೆಗೆ ಬಂದು ನೀವೇನು ಕೆಲಸ ಮಾಡ್ತಾ ಇಲ್ಲ.
ಹಾಂ,
ಇನ್ನು ಅಟೆಂಡೆನ್ಸ್ ತೊಗೊಳೋದು ಇಂಪಾರ್ಟೆಂಟ್ ಅಲ್ಲ, ಕೆಲಸ ಆಗೋದು ಇಂಪಾರ್ಟೆಂಟ್.
ಅಲ್ಲಪ್ಪ, ಅದು ತಗೊಳ್ತಾ ಇಲ್ವಾ ಅದು ಕಂಪ್ಯೂಟ್ರು?
ತಗೊಳ್ಳುತ್ತೆ ಸರ್, ಅದೇ ಟ್ಯಾಕ್ಸು ಇಪ್ಪತ್ತೈದು
ಅಲ್ಲ, ಅದಕ್ಕೆ ದುಡ್ಡು ಕೊಡ್ಬೇಕು? ನಾನೇ ಕೊಟ್ಬಿಟ್ಟು ಹೋಗ್ತೀನಿ.
ಇಪ್ಪತ್ತೈದು ಇಪ್ಪತ್ತಾರು.
ಬಿ ಖಾತಾ ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ ಸರ್, ನಲ್ವತ್ತೆರಡು ಖಾತೆ ಆಗಿದೆ.
ರಿಜಿಸ್ಟರ್ ಇಲ್ಲಿ ಕೊಡಿ, ರಿಜಿಸ್ಟರ್ ಕೊಡಿ.
ಇದು
ಎಷ್ಟು ಖಾತೆ ಕೊಟ್ಟಿದ್ದೀರಾ ಬಿ ಖಾತೆಗೆ ಟೋಟಲ್ ನಿಮ್ಮಲ್ಲಿ ಇಲ್ಲಿ ತನಕ ಅರ್ಜಿ? ಮೂರು ತಿಂಗಳೊಳಗಡೆ ಬಿ ಖಾತಾ ಎಲ್ಲ ಮುಗಿಸ್ಬೇಕಂತ ಡೈರೆಕ್ಷನ್ ಇರ್ತಾನೆ ಗೌರ್ಮೆಂಟ್
ಬಿ ಖಾತಾ.
ಹೌದು ಸರ್, ಮೇ ಟೆನ್ವರೆಗೂ ಕ್ಲಿಯರ್ ಮಾಡಬೇಕಂತ ಇದೆ ಸರ್.
ಇಂದ. ಆಯ್ತು ರೀ,
ಎಷ್ಟು ಕೊಟ್ಟಿದ್ದೀರಿ ಇವಾಗ? ಎಷ್ಟು ಪೆಂಡಿಂಗ್ ಇದೆ
ಸರ್, ಈಗ ಟೋಟಲ್ ಐವತ್ನಾಲ್ಕು ಇಶ್ಯೂ ಮಾಡಿದ್ವಿ ಸರ್.
ಅಷ್ಟೇ?
ಅಷ್ಟೇ ಸರ್. ಬಂದಿರೋ ಏನು ಅರ್ಜಿಗಳು ಬಂದು ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್.
ನೀವು ಐಡೆಂಟಿಫೈ ಮಾಡಲ್ಲ.
ನೀವೇನು ಐಡೆಂಟಿಫೈ ಮಾಡ್ತಾ ಇಲ್ಲ.
ಮಾಡ್ತಾ ಇದ್ದೀವಿ ಸರ್.
ರೆವೆನ್ಯೂ ಮಿನಿಸ್ಟರ್ ಹೇಳಿದ್ದಾರೆ ಡೋರ್ ಟು ಡೋರ್ ಮಾಡಿ ಅಂತ ಹೇಳಿದ್ದಾರೆ.
ಹೋಗ್ತಾ ಇದ್ದೀವಿ ಸರ್. ಅದಕ್ಕೆ ನಾವು ಮೈಕಿಂಗ್ ಮಾಡಿಸಿದ್ದೀವಿ, ಬ್ಯಾನರ್ ಕಟ್ಸಿದ್ದೀವಿ, ಪಾಂಪ್ಲೆಟ್ ಹೊಡ್ಸಿದ್ದೀವಿ. ಟೋಟಲ್ ಆಗಿ ಎಲ್ಲ ಕಡೆನೂ ಅದನ್ನು ವೈಡ್ ಪಬ್ಲಿಸಿಟಿ ಮಾಡಿಸ್ತಾ ಇದ್ದೀವಿ ಸರ್.
ಇವಾಗ ಇದನ್ನು ಯಾಕೆ ಇನ್ನೂ ಅಪ್ಡೇಟ್ ಯಾಕೆ ಮಾಡಿಲ್ಲ?
ಅದು ಟ್ಯಾಕ್ಸ್ ಕಟ್ಸ್ಬಿಟ್ಟು ಇಶ್ಯೂ ಮಾಡ್ತಾರೆ ಸರ್ ಅದು.
ಅವ್ರು ಯಾಕೆ ಟ್ಯಾಕ್ಸ್ ಕಟ್ಟಿಲ್ವಾ?
ಇಲ್ಲ ಸರ್, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೇಕು ಸರ್.
ಟ್ಯಾಕ್ಸ್ ಕಟ್ಟದೇ ಇದ್ರೆ ಹೆಂಗೆ ರೆಡಿ ಆಗ್ತಿದೆ
ಅಲ್ಲ, ಈ
ಅಲ್ಲಲ್ಲ ಸರ್, ಅದನ್ನು ಇವರೇ
ಮಾಡ್ತೀರಾ?
ಹೋದ ವರ್ಷ ಸರ್, ಇದು ಏಪ್ರಿಲ್
ಹೇಳ್ಬೇಕು ಸರ್. ಅದು ಎವೆರಿ ಎವೆರಿ ಇಯರ್ ಅದು ಚೇಂಜ್ ಆಗುತ್ತೆ ಟ್ಯಾಕ್ಸು.
ಏ, ಬಿ ಖಾತಾ ಅಂತೀರಾ, ಪುನಃ ಹೋದ ವರ್ಷದ್ದು ಅಂತೀರಾ, ಅದು ಹೆಂಗ್ರಿ?
ಸರ್, ಈ ವರ್ಷದ ಈಗ ಮಾಡ್ಬೇಕು ಸರ್, ಏಪ್ರಿಲ್ ಒಳಗಡೆ ಆಗಬೇಕು ಸರ್.
ರವೀಂದ್ರ ಸರ್, ಇವರು ಬಾಯ್ ಬಿಟ್ಟು ಹೇಳ್ಬೇಕು ಇಷ್ಟು ಕಟ್ಟಿ ಟ್ಯಾಕ್ಸು ಅಂತ, ಅವ್ರು ಕಟ್ತಾರೆ. ಇವ್ರು ಹೇಳೋದಿಲ್ಲ.
ಇಲ್ಲ, ಟ್ಯಾಕ್ಸ್ ಕಟ್ಟದೇನೆ ಇದು ರೆಡಿ ಮಾಡಂಗಿಲ್ಲ ಬಿ ಖಾತಾದು.
ಅಲ್ಲ, ನೀವು
ಅಲ್ಲ, ಈ ವರ್ಷದ ಇನ್ನೊಂದು ವರ್ಷದ ಕಟ್ಸ್ಬೇಕು ಸರ್. ಇದು ಟ್ವೆಂಟಿ ಫೈವ್ ಟ್ವೆಂಟಿ ಏಪ್ರಿಲ್ ಇದೆ, ಏಪ್ರಿಲ್ ಫಸ್ಟಿಂದ ಸ್ಟಾರ್ಟ್.
ಏ, ಹಳೇದು ಟ್ಯಾಕ್ಸ್ ಎಲ್ಲಿ ಕಟ್ಟಿದಾರ ಇವರು?
ಕಟ್ಟಿದ್ದು ಹಿಂದೆ ಕಟ್ಟಿದ್ದಾರೆ ಸರ್.
ಎಷ್ಟು ಕಟ್ಟಿದಾರ? ಎಷ್ಟು ಕಟ್ಟಬೇಕಿತ್ತು ಟೋಟ್ಲಿ?
ಸಾವಿರದ ನೂರ ಐವತ್ತೊಂಬತ್ತು.
ಹಾಂ ಸರ್, ಫುಲ್ ಕೊಟ್ಟಿದ್ದಾರೆ ಸಾವಿರದ ನಾನ್ನೂರ ಐವತ್ತೆರಡು.
ಅಲ್ಲ, ಇವಾಗ ಈ ಸಲ ಕಟ್ಟದೇ ಇದ್ರೆ ನೀವು ಟ್ಯಾಕ್ಸ್ ಕಟ್ಟಾದ್ಮೇಲೆ ಮಿಕ್ಕಿದ ಪ್ರೊಸೆಸ್ ಆಗುತ್ತೆ.
ಹೆಂಗೆ ಹೆಂಗೆ ಹಾಕಿದ್ರಿ? ಹೆಂಗ್ ಹಾಕಿದ್ರಿ ಇದನ್ನ?
ಸರ್, ಅದು ಡಬಲ್ ಟ್ಯಾಕ್ಸ್ ಒಂದು ವರ್ಷ ತಗೊಳ್ಳೋದಕ್ಕೆ ಇದು ಕೊಟ್ಟಿದ್ದು ಸರ್ಕ್ಯುಲರಲ್ಲಿ. ಆ ರೀತಿಯಾಗಿ ನಾವು ಕಟ್ಸ್ಕೊಂತೀವಿ ಸರ್.
ಏ ಅಣ್ಣ, ಇದು ನಮೂನೆ ತ್ರೀ ಕೊಡೋಕ್ಕೆ ಇದು ಎಷ್ಟು ಪೆಂಡಿಂಗ್ ನಮೂನೆ ತ್ರೀ ಕೊಡೋದು?
ಸರ್. ಹಾಂ ಸರ್.
ಬೇರೆದೆಲ್ಲ ಮುಗೀತಮ್ಮ?
ಹದಿನಾರು ಕೇಸು.
ಹದಿನಾರು.
ಬೇರೆದೆಲ್ಲ ಮುಗೀತಾ?
ಯಾಕೆ ಅದನ್ನು ಮಾಡಿಲ್ಲ?
ಈ ವರ್ಷ ಟ್ಯಾಕ್ಸ್ ಕಟ್ಟಿಲ್ಲ ಸರ್.
ಡಬಲ್ ಟ್ಯಾಕ್ಸ್ ಅಂದ್ರೆ
ಎಲ್ಲಿ ಹೇಳಿದ್ರೆ ಕಟ್ಟಬೇಕು ಅಂತ ಅವ್ರು ನೀವು ಇದು ಕಟ್ಟದೆ ಹೆಂಗ್ ಇದು ರೆಡಿ ಮಾಡ್ತೀರಾ?
ನೋಟಿಸ್ ಕೊಟ್ಟಿದ್ದೀರಾ?
ಒಂದೇ ಚಲನ್
ನೋಟಿಸ್ ಕೊಟ್ಟಿದ್ದೀರಾ ಅವ್ರಿಗೆ ಅಂತ, ಇಷ್ಟು ಅಮೌಂಟ್ ಕಟ್ಬೇಕಂತ?
ಏನ್ ನಿನ್ನ ಹೆಸರು?
ತ್ಯಾಗರಾಜ್ ತ್ಯಾಗರಾಜ್
ತ್ಯಾಗರಾಜು.
ಇಂಜಿನಿಯರ್ ಸೆಕ್ಷನ್ ಯಾರಿಲ್ಲ.
ಹೆಸರು ತ್ಯಾಗರಾಜು, ಹೆಸರು ತ್ಯಾಗರಾಜ್ ಅಷ್ಟೇ. ಇದನ್ನ ಅವ್ರು ಕಟ್ಟದೆ ನೀವು ಹೆಂಗ್ ರೆಡಿ ಮಾಡ್ಕೊಂತೀರಾ? ಟೋಟಲ್ ಎಷ್ಟು ಪ್ರಾಪರ್ಟಿ ಇದೆ ಇಲ್ಲಿ ಮುಳಬಾಗಿಲಲ್ಲಿ?
ಏ, ಡಬಲ್ ಟ್ಯಾಕ್ಸ್ ಅಂತ ಎಲ್ಲಿ ಆರ್ಡರ್ ಮಾಡ್ಸಿದ್ರ ತೋರ್ಸ್ರಿ.
ಟೋಟಲ್ ಸರ್ ಹದಿನೈದು ಹದಿನೆಂಟು ಸಾವಿರದ ನಲ್ವತ್ತಿದೆ.
ಆರ್ಡರ್ ಮಾಡ್ರೆ ತೋರ್ಸ್ರಿ.
ಹದಿನೆಂಟು ಸಾವಿರದ ನಲವತ್ತಿದೆ ಟೋಟ್ಲು ಪ್ರಾಪರ್ಟಿ.
ಹೌದು ಸರ್, ಹೌದು ಸರ್.
ಇವಾಗ ಬರೀ ಇಲ್ಲಿ ಹದಿನಾರು ಜನ ಮಾತ್ರ ಕೊಟ್ಟಿದ್ದಾರೆ.
ಅಲ್ಲ, ಈಗ ಉಳಿದಿರೋ ಇಶ್ಯೂ ಮಾಡಿದ್ದೀವಿ ಸರ್.
ಎಲ್ಲಿದೆ? ನಾನು ಹೇಳಿದ್ದೀನಿ ಅರ್ಥ ಆಯ್ತಾ?
ಅರ್ಥ ಆಯ್ತು ಸರ್.
ಹಲೋ, ಒಂದು ನಿಮಿಷ ತಗೋಣ, ಅದಿರಲಿ, ಪುಸ್ತಕ ಇರಲಿ.
ಸರ್, ಪುಸ್ ಪುಸ್ತಕ ಸರ್.
ಇದು ರೆಡಿ ಮಾಡಬೇಕಾದ್ರೆ ಅವ್ರು ಹೇಳ್ದೆ ನೀವು ರೆಡಿ ಮಾಡಿದ್ರಾ?
ಸರ್, ಅರ್ಜಿ ಕೊಡ್ತಾರೆ ಸರ್.
ಅರ್ಜಿ ಕೊಟ್ರು ರೀ, ಪ್ರೊಸೀಡಿಂಗ್ಸ್ ಎಲ್ರಿ ಇದ್ರದ್ದು? ಡಬಲ್ ಟ್ಯಾಕ್ಸ್ ಹಾಕಿದ್ದಕ್ಕೆ ಪ್ರೊಸೀಡಿಂಗ್ಸ್ ತೋರ್ಸ್ರಿ.
ಸರ್, ಆನ್ಲೈನಲ್ಲೇ ತಗೊಳ್ಳೋದು ಸರ್ ಡಬಲ್ ಟ್ಯಾಕ್ಸ್.
ನೀವು ಪ್ರೊಸೀಡಿಂಗ್ ತೋರ್ಸ್ರಿ.
ಅಂದ್ರೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ, ಎಲ್ಲ ಆನ್ಲೈನ್.
ಎಷ್ಟಂತ ನೀವು ಫಿಕ್ಸ್ ಮಾಡಿದ್ರಿ, ಅದೆಲ್ಲಿ
ಫಿಕ್ಸ್ ಇಲ್ಲ ಸರ್, ಆನ್ಲೈನಲ್ಲೇ ತಗೊಳ್ಳೋದು ಸರ್.
ಫಿಕ್ಸ್ ಹೆಂಗ್ ಮಾಡಿದ್ರಿ?
ಒನ್ not seven ಪ್ರಕಾರ ನಮಗೆ ಹಾಕಿದ್ರೆ ಅದೇ ತಗೊಳ್ಳೋದು ಸರ್. ಇಲ್ಲಿದೆ ನೋಡಿ ಸರ್, ಇದರಲ್ಲಿ ಫಾರಮಲ್ಲೇ ಬಂದಿದೆ ಸರ್ ಡಬಲ್ ಟ್ಯಾಕ್ಸ್.
ನೀವೇನು ಪ್ರೊಸೀಡಿಂಗೇ ಮಾಡಲ್ವಾ ಹಂಗಾರೆ ಬಿ ಖಾತಾ ಮಾಡ್ಲಿಕ್ಕೆ?
ಇಲ್ಲ ಸರ್,
ಬರ್ಕೋ, no proceedings be done by doing B khata. ಅಂದರೆ ನೀನು ಅಲ್ಲಿ ಹೋಗ್ಕೊ, ಅದು ಮುಂದೆ ನಿಂತ್ಕೊಂಡ್ಬಿಟ್ರೆ ನಿನ್ನ ನೀನು ಎಷ್ಟು ತೂಕ ಇದೆ ಅದೇ ಹೇಳುತ್ತಾ?
ಆನ್ಲೈನಲ್ಲಿ ತಗೊಳ್ಳೋದು ಸರ್.
ನೀನು ಎಷ್ಟು ತೂಕ ಇದೆ ಅದೇ ಹೇಳುತ್ತೆ, ಅವ್ನು ಎಷ್ಟು ಪ್ರಾಪರ್ಟಿ ಇದೆ ಅದೇ ಹೇಳುತ್ತೆ. ನೀವು ಯಾರು ಹೇಳ್ಬೇಕಾಗಿಲ್ಲ.
ಬಿ ಖಾತಾ ಪ್ರೊಸೀಜರ್ ಏನ್ರಿ? ಪ್ರೊಸೀಜರ್ ಏನ್ರಿ ಬಿ ಖಾತಾಗೆ ರೀ? ಫಸ್ಟ್ ಟೈಮ್ ಖಾತಾ ಎಂಟ್ರಿ ಮಾಡ್ತೀರಾ ಅಂದ್ರೆ ಅವ್ರ ಹೆಸರಿಗೆ ಹೇಗೆ ಬಂತು, ಏನು ಬಂತು, ಮತ್ತೆ ಹೇಗೆ ಫಿಕ್ಸೇಷನ್ ಮಾಡ್ತಾ ಇದ್ದೀರಾ? ಪ್ರೊಸೀಡಿಂಗ್ ಬೇಡವಾ?
ಸರ್, ದಾಖಲೆಗಳೆಲ್ಲ ತೊಗೊಂಡಿದ್ದೀವಿ ಸರ್.
ಆಯ್ತು ಬಿಡು. ಬರೀ ಹದಿನಾರು ಸಾವಿರಾರು ಇದೆ ಅಪ್ಲಿಕೇಶನ್ಸು, ಬರೀ ಹದಿನಾರು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ ಸರ್, ಅಷ್ಟೇ ಸರ್.
ಹೋಗ್ಲಿ, ಟೋಟಲ್ ಎಷ್ಟಿದೆ ಹೇಳ್ರಿ. ಕ ಬಿ ಖಾತಾಗೆ ಬರೋಂಥ ಪ್ರಾಪರ್ಟೀಸ್ ಎಷ್ಟಿದಾವೆ ನಿಮ್ಮ ಲಿಮಿಟ್ಸಲ್ಲಿ?
ನಮ್ಮ ಲಿಮಿಟ್ ಸರ್.
ಗೊತ್ತಿಲ್ಲ ಎಷ್ಟಿದೆ?
ಇಲ್ಲ, ಗೊತ್ತಿದೆ ಸರ್. ಸುಮಾರು ಒಂದು ನಾಲ್ಕು ಸಾವಿರ ಮೇಲೆ ಇದೆ ಸರ್.
ನಾಲ್ಕು ಸಾವಿರ ಮೇಲೆ ಎಷ್ಟು ಮಾಡಿದ್ದೀರಾ? ಬರೀ ಹದಿನಾರು ಇಟ್ಕೊಂಡಿದ್ದೀರಿ ಇಲ್ಲಿ.
ಸರ್, ಅವ್ರು ಕೊಟ್ಟಿರೋದು ನಾವು ವೆರಿಫೈ ಮಾಡಿ.
ರೀ, ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಮಾಡಬೇಕಲ್ಲ, ಗೌರ್ಮೆಂಟ್ ರೆವಿನ್ಯೂ ಅಲ್ವೇನ್ರಿ?
ಹಂಗಾದ್ರೆ ನೀವೇನು ಮಾಡ್ತಾ ಇಲ್ಲ ಅಂತ ಅರ್ಥ. ಹದಿನಾರು ಸಾವಿರ ಇದೆ, ನೀವೇನು ಮಾಡ್ತಾ ಇಲ್ಲ. ಇನ್ನು ಆರು ಸಾವಿರ ಆಯಿತು.
ಹದಿನಾರು ಸಾವಿರ ಅಲ್ಲ ಸರ್, ಆರು ಸಾವಿರ.
ಇನ್ನು ಇನ್ನೊಂದು ತಿಂಗಳಿಲ್ಲ ಟೈಮು.
ಅನಾಥರೈಸ್ಡ್.
ಅನ್ನಾಥರೈಸ್ಡ್ ಎಷ್ಟು ಅನ್ನಾಥರೈಸ್ ರೆಗ್ಯುಲೈಸ್ ಮಾಡಿದ್ದೀರಾ?
ಹಾಂ ಸರ್. ಸರ್, ಈಗ ಬಿ ಖಾತೆ ಕೊಟ್ಟಿರೋದು ಮಾತು ಮಾಡ್ತಾ ಇದ್ದೀವಿ ಸರ್.
ಇದು ಬಿ ಖಾತೆ ಇದೆಲ್ಲ ರೆಗ್ಯುಲೈಸ್ ಮಾಡಿ ಕೇಳಿದಾರೆ ನಿಮಗೆ.
ಫೋನ್ ಕೊಡ ಫೋನು.
ಏನು ರೆಗ್ಯುಲೈಸ್ ಮಾಡೋದು ಬಿ ಖಾತೆ ಅಂದ್ರೆ?
ಆರ್ಡರ್ ಆಯ್ತಲ್ಲ ಮೇಡಮ್ ಮೊನ್ನೆ ಹನ್ನೊಂದು ಎರಡರಲ್ಲಿ.
ಮೂಲ ದಾಖಲೆ.
ಹಾಂ,
ಏನು ಡಾಕ್ಯುಮೆಂಟ್?
ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ,
ಏ, ಖಾತಾ ರಿಜೆಕ್ಟ್ ಆಗಿರೋಂಥವು ಎರಡು ಫೈಲ್ ಕೊಡ್ರಿ.
ನಾರಾಯಣ ಸ್ವಾಮಿ, ಆ ಲೇಡಿ ಏನು ಮಾಡ್ತಾರೆ ಕೇಳಿ.
ಏನಕ್ಕೆ ರಿಜೆಕ್ಟ್ ಮಾಡಿದ್ರಿ ಎಷ್ಟೊಂದು?
I ಮುಂದೇನು ರೋಲು, I M ಏನು ಮಾಡ್ತಾರೆ ಅಂತ.
ಸರ್,
ಏ ಅಂಜನಪ್ಪ, ಅಂಜನಪ್ಪ, I M ಏನು ಮಾಡುತ್ತೆ, ಏನು ರೋಲ್ ಕೇಳು.
ಏನು ಸರ್?
I M table ಮೇಲೆ ಇರೋದು ಪೆಂಡಿಂಗ್.
ಏನು ಏನಮ್ಮ?
ಏನ್ ಕೆಲಸ ಮಾಡ್ತೀರಲ್ಲಿ?
Nine five three five four seven
ನಿಮ್ದು S B ಐನಾ, F D
ಏ, ಕಂದಾಯ ಪಾವತಿ ಮಾಡಿಲ್ಲ ಅಂತ ನೀವು ರಿಜೆಕ್ಟ್ ಮಾಡಿದಿರಲ್ರಿ?
ಏನ್ ಮಾಡ್ತೀರಿ? ಏನ್ ಮಾಡ್ತೀವಿ ಒಳಗಡೆ? ಕೆಳಗೆ ಬರ್ತಿದ್ದೀರಾ?
ಖಾತೆ ಮಾಡ್ದಂಗೆ.
ಏನ್ ಕೆಲಸ ಮಾಡ್ತೀರಾ ಒಳಗಡೆ?
ಕಸ ಗುಡ್ಸೋದಾ? ಅದು ಹೇಳಿ ಬೈಬಿಟ್ಟು ಕಸ ಗುಡ್ಸೋರು ಒಳಗೆ ಕೆಲಸ ಮಾಡ್ತಾರೆ.
ಅಲ್ಲ ರೀ, ದುಡ್ಡು ಕಟ್ಟಲಿಲ್ಲ ಅಂದ್ರೆ ನೀವು ರಿಜೆಕ್ಟ್ ಮಾಡ್ತೀರಾ.
ಎಲ್ಲ ಅವರೇ ಚರಂಡಿ ಕ್ಲೀನ್ ಮಾಡೋರು, ಕಸ ಗುಡ್ಸೋರ್ನೆಲ್ಲ ಒಳಗೆ ಹಾಕೊಂಡು ಕೆಲಸ ಮಾಡ್ತಿದ್ದಾರೆ.
ಏನಕ್ಕೆ ರಿಜೆಕ್ಟ್ ಮಾಡಿದೀರಾ ಹೇಳ್ರಿ. ಏನಕ್ಕೆ ರಿಜೆಕ್ಟ್ ಆಗಿದಾವೆ ಹೇಳ್ರಿ. ಖಾತಾಗಳು ಏನಕ್ಕೆ ರಿಜೆಕ್ಟ್ ಮಾಡ್ತೀರಾ? ಪ್ರೊಸೀಡಿಂಗ್ಸ್ ಎಲ್ಲಿದೆ ರಿಜೆಕ್ಟ್ ಮಾಡಿರೋದಕ್ಕೆ?
ಸರ್, ಇಲ್ಲಿ ಎಂಡಾರ್ಸ್ಮೆಂಟ್ ಕೊಡ್ತಾರೆ ಸರ್, ಅಸೆಸ್ಮೆಂಟ್ ಇದು ತಾಳೆ ಆಗ್ತಾ ಇಲ್ಲ ಅಂದ್ರೆ ರೆಕಾರ್ಡ್.
ಪ್ರೊಸೀಡಿಂಗ್ಸ್ ಎಲ್ಲಿ? ಖಾತೆ ರಿಜೆಕ್ಟ್ ಮಾಡೋಕ್ಕೆ ಪ್ರೊಸೀಡಿಂಗ್ಸ್ ಎಲ್ಲಿ?
ಹೌದು,
ಹಿಂಬರ ಕೊಡೋಕ್ಕೆ
ಈ ಕೆಳಕಂಡ ದಾಖಲೆಗಳು ಅವಶ್ಯವಿರುವುದರಿಂದ ಹಾಜರುಪಡಿಸಲಾಗಿದೆ.
ಪ್ರೊಸೀಡಿಂಗ್ಸ್ ಇಲ್ಲಪ್ಪ.
ತಪ್ಪಿದ್ದಲ್ಲಿ ಮನೆ ಇಡಲಾಗಿದೆ. ಉಪನೋಂದಣಿಕಾರಿ ಕಚೇರಿ ನೋಂದಣಿ ಪತ್ರ, ಸದಸ್ಯ ಮೂಲ ಪತ್ರಗಳು ಇಲ್ಲಿ ಹೇಳಿದೆಯಲ್ಲ, ಇಲ್ಲಿ ಕೈಪತ್ರ ಜೊತೆಲಿ ಇದೆಯಲ್ಲ.
ಹಾಂ ಸರ್. ಅಲ್ಲ ಸರ್, ಇದು ಇದೆಲ್ಲ ಇದೆ ಸರ್. ಇದು ಲಾಸ್ಟ್ ವಂಶವೃಕ್ಷ ಅದೇ ಸರ್.
ನೀವೇನು ಕೆಲಸ
ವಂಶವೃಕ್ಷ ಅದು ಕೊಟ್ಟಿಲ್ಲ ಸರ್.
ಆಯ್ತು ರೀ, ಅದು ಹಿಂಬರ ಕೊಡೋಕ್ಕೆ ಪ್ರೊಸೀಡಿಂಗ್ಸ್ ಮಾಡಿದಿರಲ್ಲ, ಅದು ಎಲ್ಲಿದೆ?
ಏಯ್ ನೀನು
ಮಾಡಿಲ್ಲ ಪ್ರೊಸೀಡಿಂಗ್ಸು.
ಈ ಹಿಂಬರ ಮಾಡಬೇಕಾದ್ರೆ ಇದಕ್ಕೊಂದು ಪ್ರೊಸೀಡಿಂಗ್ಸ್ ಮಾಡ್ಬೇಕು.
ನೀನು ಹಾಂ
ಈ ನಂಬರ್ ಕೊಟ್ಟಿದೆಯಲ್ಲ
ಹಾಂ,
ನೀನು ಟಿ ಕೆ ಎಸ್ ಅಂದರೆ
P C B so ಅಂತ, ಇದಕ್ಕೊಂದು ಪ್ರೊಸೀಡಿಂಗ್ಸ್ ಈ ಥರ ಮಾಡೋಕ್ಕೆ.
ಸ್ಕ್ರೂಟ್ನಿ ಮಾಡಿದವ್ರು ಯಾರು? ಇದನ್ನ ಇಶ್ಯೂ ಮಾಡಕ್ಕೆ ಆರ್ಡರ್ ಮಾಡಿದವ್ರು ಯಾರು?
ಪೋಸ್ಟಿಂಗ್
ಅವೆಲ್ಲ ಎಲ್ಲಿದೆ? ಪುಟಪ್ ಮಾಡಿದವ್ರು ಯಾರು?
ಇಲ್ಲ, ಇವರೇ ಸರ್ ಪುಟಪ್ ಮಾಡೋದು.
ಎಲ್ಲಿದೆ ಅದು?
ನೀವು ಬೇರೆ ಪರ್ಸನಲ್ ಏನು ಕಂಪ್ಲೇಂಟ್ ಆಗಿರೋದು ಅಂದರೆ ಏನು ಹೇಳಿ ನನಗೆ ಗೊತ್ತಿಲ್ಲ.
ಪುಟಪ್ ಮಾಡ್ತಾರೆ ಸರ್.
ಏ ಅಂದರೆ ಈಚ್ ಫೈಲ್ಗೆ ಏನು ಪ್ರೊಸೀಡಿಂಗ್ಸ್ ಮಾಡಲ್ಲ, ಅವ್ರು ಪುಟಪ್ ಮಾಡೋದು ಒಂದು ಎಂಡಾರ್ಸ್ಮೆಂಟ್ ಮಾಡಿ ರೆಡಿ ಮಾಡಿ
ಹಾಂ, ಕಸ ಗುಡ್ಸೋದಾ
ಹಾಂ, ಸೈನ್ ಮಾಡ್ತಾರೆ.
ಇಟ್ಕೊಂಡು ಕಳ್ಸೋದು. ಇದು ರೆಡಿ ಮಾಡಿ ಎಂಡಾರ್ಸ್ಮೆಂಟು ಎಲ್ಲದಕ್ಕೂ ಸೇಮ್ ರೆಡಿಮೇಡ್ ಎಂಡಾರ್ಸ್ಮೆಂಟು.
ದಾಖಲಾತಿ ಇಲ್ಲ ಅಂತ. ಇಲ್ಲ, ಬೇರೆ ಬೇರೆ ಇದೆ, ಬೇರೆ ಬೇರೆ.
ಸರ್?
ಬೇರೆ ಬೇರೆ ತೋರಿಸಿ ನೋಡೋಣ.
ಇವರೆಲ್ಲನೂ ಎಸ್ ಡಿ ಎಫ್ ಡಿ ಅಲ್ಲ, ಎಲ್ಲ ಕಸ ಗುಡ್ಸೋರು ಇವರೆಲ್ಲ ಹೊರಗಡೆ.
ಡಿ ಗ್ರೂಪ್ನವ್ರನ್ನ ಇಲ್ಲಿ ಒಳಗಡೆ ಕರ್ಕೊಂಡಿದ್ದಾರೆ.
ಇಲ್ಲಿ ಇಲ್ಲಿ ಕೆಲಸ ಡಿ ಎಲ್ಲ ಡಿ ಗ್ರೂಪ್ ಇವರೆಲ್ಲ, ಟೋಟಲ್ ಡಿ ಗ್ರೂಪು ಇಲ್ಲಿ ಕೆಲಸ ಮಾಡೋದು ಎಲ್ಲ.
ಡಿ ಗ್ರೂಪ್ನವ್ರನ್ನ ಯಾಕೆ ಬಳಸ್ತೀರಿ?
ಸರ್, ಅದು ಎಂಟ್ರಿ ಮಾಡಿಸೋದಕ್ಕೆಲ್ಲ ಬಳಸಿ ಬಳಸಿ ಸರ್. ಟ್ಯಾಕ್ಸ್ ಎಲ್ಲ ಎಂಟ್ರಿ
ಖಾತೆ ಬರೆಯಕ್ಕೆ ಮತ್ತೆ ಇವರೇ ಪ್ರೊಸೀಡಿಂಗ್ಸ್ ಮಾಡೋದು ಅಂತ ಹೇಳಿದ್ರೆ ಈಗ
ಏಯ್ ಇದೆಲ್ಲ ಸೇಮ್ ಪ್ರೊಸೀಜರ್ ಇದೆ, ಪ್ರಿಂಟೆಡ್ ಫಾರಮ್. ಅದು ಒಂದು ಮಾತ್ರ ಎಕ್ಸ್ಟ್ರಾ ಬರೀ ಎಲ್ಲವೇ,
ಅವ್ರು ಮೂರು ಜನ ಡಿ ಗ್ರೂಪ್ನವ್ರು.
ಎಲ್ಲ ಮೂರು
ಎಲ್ಲ ಡಿ ಗ್ರೂಪ್ ಟೋಟಲ್,
ಮತ್ತೆ ಸುಮ್ಮನೆ ಕಥೆ ಹೇಳ್ಬೇಡ ನಿಮ್ಗೆ.
ಅಲ್ಲ, ಇವಾಗ
ಅದೇ ಮತ್ತೆ
ಎಲ್ಲ ಡಿ ಗ್ರೂಪ್,
ಯಾವ ಥರನೂ ಸಾಬೀತಿ ಆಗಲ್ಲ.
ಇಲ್ಲಿಗೆ ಯಾಕೆ
ಡಿ
ಇಲ್ಲಿ
ತಗೊಂತಾರೆ?
ಸಿ ಇಲ್ಲ ಅಂದ್ರೆ
ನೋಡಯ್ಯ, ಪ್ರಿಂಟೆಡ್ ಫಾರಮ್ ಇವೆಲ್ಲ ಸುಮ್ಮನೆ ಹೇಳ್ಬೇಡ ನೀನು.
ಟಿಕ್ ಮಾರ್ಕ್ ಹಾಕೋದು.
ಏನು ಟಿಕ್ ಮಾರ್ಕ್ ಹಾಕಿ ನಿನ್ನ ತಲೆ ಹೊಸದಾಗಿ ಯಾವುದಿಲ್ಲ, ಎಲ್ಲ ಪ್ರಿಂಟೆಡ್ ಫಾರಮ್ಮು.
ಇದೆಲ್ಲ ಆಯ್ತಪ್ಪ. ಇದು ಯಾವ ರಿಜಿಸ್ಟ್ರಿಗೆ ಎಂಟ್ರಿ ಮಾಡಿದ್ದೀರಾ?
ಇದೊಂದು ಹೊಸ ಬರ್ದಿದ್ಯಾ?
ಪ್ರೊಸೀಡಿಂಗ್ಸ್ ಎಲ್ಲಿ ಮಾಡಿದ್ದೀರಾ ತೋರಿಸಿ.
ಇವೆಲ್ಲ ಈ ಥರ ಆಗಿದೆ ಅಂತ.
ಯಾವ ಇದಕ್ಕೆ ರಿಜಿಸ್ಟ್ರ್ ಎಲ್ಲಿದೆ?
ಏಯ್ ತಗೋಣ, ಇದು ಯಾವನಾದ್ರೂ ಮೇಲೆ ಕಿತ್ಕೊಂಡು ಹೋಗ್ಬಿಡ್ತಾನೆ, ಅವಾಗ ಏನು ಮಾಡ್ತಿದ್ದೆ ನೀನು?
ರಿಜಿಸ್ಟರ್ ಎಲ್ಲಿದೆಯಪ್ಪ? ಅವು ಹಿಂಬರ ಕೊಟ್ಟಿದ್ದೀರಲ್ಲ, ಅದ್ರದ್ದು ರಿಜಿಸ್ಟರ್ ಎಲ್ಲಿದೆ ತೋರಿಸ್ರಿ.
ಇಷ್ಟೆಲ್ಲ ಹಿಂಭಾಗಗಳು ಕೊಟ್ಟಿದ್ದೀರಲ್ಲ, ಅದಕ್ಕೆಲ್ಲ ನಿಮ್ಮ ಹತ್ರ ದಾಖಲೆ ಏನಿದೆ?
ಇದೆ ಸರ್.
ಇವು ಯಾವನ ಫೈಲ್ ತಗೊಂಡು ಹೋಗ್ಬಿಡ್ತಾನೆ, ಇದಕ್ಕೆಲ್ಲಿ
ಏ
ಎಲ್ಲ ಡಿ ಗ್ರೂಪ್ ನಾಲ್ಕು ಜನ.
ಕ್ಲರಿಕಲ್ ಸ್ಟಾಫ್ ಹೆಂಗಪ್ಪ ಡಿ ಗ್ರೂಪು?
ಅಪ್ಪ ಪ್ರೊಸೀಡಿಂಗ್ಸ್ ಇಲ್ಲ, ಎಂಡಾರ್ಸ್ಮೆಂಟ್ ಸಂಬಂಧಪಟ್ಟ ದಾಖಲೆ ಇಲ್ಲ, ಏನೇನೂ ಇಲ್ಲ.
ಯಾರು ಇಲ್ಲ ಸರ್, ಒರಿಜಿನಲ್ ಸ್ಟಾಫ್ ಇಲ್ಲ ಸರ್.
ಇದು ಪ್ರೊಸೀಡಿಂಗ್ಸ್ ಮಾಡ್ತಿರಲ್ಲ, ಇಲ್ಲಿ ನಂಬರ್ ಹಾಕ್ತಿರಲ್ಲ, ಎಲ್ಲದಕ್ಕೂ ಸೇಮ್ ನಂಬರ್ ಬೇರೆ ಬೇರೆ ಹಾಕಿದ್ಯಾ? ಏನು ನಿನ್ನ ತಲೆ ಬೇರೆ ಬೇರೆ, ಬರೀ ಏಳು ಎಂಟು ಅಷ್ಟೇ, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮು. ಏಳು ಇಪ್ಪತ್ನಾಲ್ಕು ಇಪ್ಪತ್ತೈದು, ಎಂಟು ಇಪ್ಪತ್ನಾಲ್ಕು ಇಪ್ಪತ್ತೈದು, ಮಿಕ್ಕಿದೆಲ್ಲ ಪ್ರಿಂಟೆಡ್ ಫಾರಮ್ ಅಷ್ಟೇ ಚೇಂಜು, ಎಲ್ಲ ಪ್ರಿಂಟೆಡ್ ಫಾರಮು. ಇದಕ್ಕೆ ಯಾವುದಕ್ಕೂ ಎಂಡಾರ್ಸ್ಮೆಂಟ್ ಎಷ್ಟು ಕೊಟ್ಟಿದೆ ಟೋಟ್ಲು?
ಅದು
ಹಾಂ, ಹದಿನಾರಕ್ಕೆ ಏನು ಪ್ರೊಸೀಡಿಂಗ್ಸ್ ಇಲ್ಲ.
ಅವರು ರೆಕಾರ್ಡ್ಸ್ ಕೊಡ್ತಾರೆ ನಿಮಗೆ.
ನಿನ್ಗೆ ಗೊತ್ತಾಗದೇ ಇದ್ರೆ ಗೊತ್ತಿಲ್ಲ ಅಂತ ಹೇಳ್ಬಿಡು. ಪ್ರೊಸೀಡಿಂಗ್ಸ್ ಗೊತ್ತಾ ನಿನಗೆ? ಇವಾಗ ಇಲ್ಲಿ ಮಾಡಿದ್ಯಲ್ಲ, ಇದು ಈ ಹದ್ ಎಷ್ಟು ಫೈಲ್ ಇಷ್ಟು ಫೈಲ್ಗೆ ರೆಕಾರ್ಡ್ ರಿಜಿಸ್ಟರ್ ಇರಬೇಕು, ಏನಾಗಿದೆ ಏನು ಯಾಕೆ ಎತ್ತಾಗಿದೆ ಅಂತ.
ರೆಕಾರ್ಡ್ ಇದೆ ಸರ್.
ಎಲ್ಲಿದೆ ತೋರಿಸು.
ಇದು ಸುಬ್ರಹ್ಮಣ್ಯ ರೆಕಾರ್ಡ್ ಡಿ ಸಿ.
ಅಂದ್ರೆ ಇವರು ಕನ್ಸರ್ವೆನ್ಸಿ ಮೇಸ್ತ್ರಿ ಇದ್ರಂತೆ, ಅವ್ರನ್ನ ತಗೊಂಬಂದ್ರು ಇಲ್ಲಿ ಕೂಡ್ಸಿದ್ದಾರೆ ಖಾತೆಗೆ.
ಹಾಂ, ಬಂದಿಲ್ಲ
ಈಗ ಹೆಂಗ್ರಿ ಖಾತೆ ನೋಡ್ತಾರೆ ಅವರು?
ಸರ್. ನಾನು ಟೂ ಮಂತ್ಸ್ ಆಗಿದೆ ಸರ್ ಬಂದು. ಅವರು ಎಲ್ಲ ಇದು ಮೇಸ್ತ್ರಿ ಒರಿಜಿನಲ್ ಯಾರೂ ಇಲ್ಲ ಸರ್. ಯಾರೂ ಇಲ್ಲೂ ಇಲ್ಲ ಸರ್.
ಕಮಿಷನರ್ ಪತ್ತೆ ಇಲ್ಲ, ಮ್ಯಾನೇಜರ್ ಎಂಟು ದಿವಸ ಆಗಿದೆ, ನೀನು ಮೂರು ತಿಂಗಳಾಗಿದೆ, ಅವನು ಗ್ರೂಪ್ ಡಿ ಎಂಪ್ಲಾಯೀಸ್ ಏನು ಮಾಡ್ತಾರೆ ಅವರು? ಎಲ್ಲಿ ಪ್ರೊಸೀಡಿಂಗ್ಸು?
ಬುಕ್ ಕೊಡ್ತಾ ಇಲ್ಲ ಸರ್, ಪುಸ್ತಕ ಇದೆ ಸರ್. ಸುಬ್ರಹ್ಮಣ್ಯ ಮೇಸ್ತ್ರಿ ಅವರು.